ನಮಸ್ಕಾರ ಸ್ನೇಹಿತರೆ, Bealertjob YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ಏನಂದರೆ ಗುಂಟೂರು ವ್ಯವಸಾಯ ಮಾರ್ಕೆಟ್ ಬೆಲೆಗಳನ್ನು ನೋಡ್ತಿದ್ವಿ. ದಿನಾಂಕ ಬಂದು 27 ತಾರೀಕು ಜನವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ನೋಡಿದರೆ ತಾಳು ವೆರೈಟಿ ಒಣಮೆಣಸಿನಕಾಯಿ ಮಿನಿಮಮ್ ಬೆಲೆ ಬಂದು 3000, ಮೋಡಲ್ ಬೆಲೆ 8000, ಮ್ಯಾಕ್ಸಿಮಮ್ ಬೆಲೆ 20,500 ರೂಪಾಯಿ ರೇಟ್ ಎಂಬುದು ಇದೆ. ತೇಜ ವೆರೈಟಿ ಒಣಮೆಣಸಿನಕಾಯಿ ನೋಡಿದರೆ ಕನಿಷ್ಠ ಬೆಲೆ 1800, ಮೋಡಲ್ ಬೆಲೆ 1900, ಮ್ಯಾಕ್ಸಿಮಮ್ ಬೆಲೆ 25,500 ರೂಪಾಯಿ ರೇಟ್ ಎಂಬುದು ಹೋಗಿದೆ. ದೇವನೂರು ಡಿಲ್ಯಾಕ್ಸ್ ವೆರೈಟಿ ಒಣಮೆಣಸಿನಕಾಯಿ ಆದರೆ ಮಿನಿಮಮ್ ಬೆಲೆ 6000, ಮಧ್ಯಸ್ಥ ಬೆಲೆ 15,000, ಮ್ಯಾಕ್ಸಿಮಮ್ ಬೆಲೆ 20,000 ರೂಪಾಯಿ ರೇಟ್ ಎಂಬುದು ಇದೆ. 25,500 ರೂಪಾಯಿ ಅತ್ಯಧಿಕವಾಗಿ ತೇಜ ವೆರೈಟಿ ಒಣಮೆಣಸಿನಕಾಯಿ ಹೋಗಿದೆ. ಇನ್ನು ನಾವು 334 ವೆರೈಟಿ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ 4000, ಮಧ್ಯಸ್ಥ ಬೆಲೆ 14,000, ಮ್ಯಾಕ್ಸಿಮಮ್ ಬೆಲೆ 22,000 ರೂಪಾಯಿ ರೇಟ್ ಎಂಬುದು ಹೋಗಿದೆ ಗುಂಟೂರು ಒಣ ವ್ಯವಸಾಯ ಮಾರುಕಟ್ಟೆಯಲ್ಲಿ. ಇನ್ನು ಬಾಡಿಗೆ ವೆರೈಟಿ ಒಣಮೆಣಸಿನಕಾಯಿಯನ್ನು ನೋಡಿದರೆ ಕನಿಷ್ಠ ಬೆಲೆ 1100, ಮಧ್ಯಸ್ಥ ಬೆಲೆ 14,000, ಮ್ಯಾಕ್ಸಿಮಮ್ ಬೆಲೆ 24,500 ರೂಪಾಯಿ ರೇಟ್ ಎಂಬುದು ಇದೆ. 341 ವೆರೈಟಿ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ 6000, ಮಧ್ಯಸ್ಥ ಬೆಲೆ 14,000, ಮ್ಯಾಕ್ಸಿಮಮ್ ಬೆಲೆ 19,000 ರೂಪಾಯಿ ರೇಟ್ ಎಂಬುದಿದೆ. ಇನ್ನು ಒಣಮೆಣಸಿನಕಾಯಿ 5 ವೆರೈಟಿ ಕನಿಷ್ಠ ಬೆಲೆ 1300, ಗರಿಷ್ಠ ಬೆಲೆ ಮಧ್ಯಸ್ಥ ಬೆಲೆ 14,500, ಗರಿಷ್ಠ ಬೆಲೆ 19,000 ರೂಪಾಯಿ ಇದೆ. ತಾಲು AC variety ಒಣಮೆಣಸಿನಕಾಯಿಯನ್ನು ನೋಡಿದರೆ ಕನಿಷ್ಠ ಬೆಲೆ 3500, ಮಧ್ಯಸ್ಥ ಬೆಲೆ 13,200, ಗರಿಷ್ಠ ಬೆಲೆ 16,200 ಇದೆ. ಇನ್ನು 273 ವೆರೈಟಿ ಒಣಮೆಣಸಿನಕಾಯಿ ಆದರೆ 6000 ರೂಪಾಯಿ ಕನಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ 12,000, ಮ್ಯಾಕ್ಸಿಮಮ್ ಬೆಲೆ 14,500. 4884 ವೆರೈಟಿ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ 11,000, ಮಧ್ಯಸ್ಥ ಬೆಲೆ 13,000, ಮ್ಯಾಕ್ಸಿಮಮ್ ಬೆಲೆ 17,500 ರೂಪಾಯಿ ಇದೆ. ತೇಜ AC variety ಒಣಮೆಣಸಿನಕಾಯಿ 11,500, ಮಧ್ಯಸ್ಥ ಬೆಲೆ 16,500, ಮ್ಯಾಕ್ಸಿಮಮ್ ಬೆಲೆ 22,000 ರೂಪಾಯಿ ರೇಟ್ ಹೋಗಿದೆ. ಇದಿಷ್ಟು ಗುಂಟೂರು ವ್ಯವಸಾಯ ಮಾರ್ಕೆಟಿನ ಬೆಲೆಗಳು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.